ನಮಸ್ಕಾರ ಸ್ನೇಹಿತರೆ, ಬೆಗಳೂರು ಬುಲ್ಸ್ ಇದು ಗೂಳಿಗಳ ಕೋಟೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಹನ್ನೊಂದನೇ ಆವೃತ್ತಿಯ prokabaddileague ಟೂರ್ನಿಯ ಹರಾಜು ಪ್ರಕ್ರಿಯೆಯು ಶುಕ್ರವಾರ ರಾತ್ರಿ ಆಗಸ್ಟ್ ಹದಿನಾರರಂದು ಮುಕ್ತಾಯಗೊಂಡಿದೆ. ಬೆಗಳೂರು ಬುಲ್ಸ್ ತಂಡದಲ್ಲಿ ಒಟ್ಟು ಏಳು ಆಟಗಾರರನ್ನು ಖರೀದಿ ಮಾಡಲಾಗಿದೆ. ಹಾಗಾದರೆ ಆ ಆಟಗಾರರು ಯಾರ್ಯಾರು, ಅವರನ್ನು ಖರೀದಿ ಮಾಡಿರುವ ಮೊತ್ತಗಳ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅಜಿಂಕ್ಯ ಅಶೋಕ್ ಪವಾರ್ ಇವರು ಉತ್ತಮ ರೈಡರ್ ಆಗಿದ್ದು, ಇವರನ್ನು ಖರೀದಿ ಮಾಡಿರುವ ಮೊತ್ತ ಒಂದು ಪಾಯಿಂಟ್ ಒಂದು ಜೀರೋ ಏಳು ಕೋಟಿ ರೂಪಾಯಿಗಳು. pradeepnarwal ಇವರು ಕೂಡ ಉತ್ತಮ ರೈಡರ್ ಆಗಿದ್ದು, ಇವರನ್ನು ಖರೀದಿ ಮಾಡಿರುವ ಮೊತ್ತ ಎಪ್ಪತ್ತು ಲಕ್ಷ ರೂಪಾಯಿ. ಹಸುನ್ ಇವರು ಡಿಫೆಂಡರ್ ಆಗಿದ್ದು, ಹದಿಮೂರು ಲಕ್ಷಕ್ಕೆ ಖರೀದಿ ಮಾಡಲಾಗಿದೆ. ಪ್ರಮೋದ್ ಸಿಂಗ್ ಇವರು ಕೂಡ ರೈಡರ್ ಆಗಿದ್ದು, ಇವರನ್ನು ಹದಿಮೂರು ಲಕ್ಷಕ್ಕೆ ಖರೀದಿ ಮಾಡಲಾಗಿದೆ. ನಿತಿನ್ ರಾಹುಲ್ ಇವರು ಆಲ್ರೌಂಡರ್ ಆಗಿದ್ದು, ಇವರನ್ನು ಕೂಡ ಹದಿಮೂರು ಲಕ್ಷಕ್ಕೆ ಖರೀದಿ ಮಾಡಲಾಗಿದೆ. ಜೈ ಭಗವಾನ್ ಇವರು ಕೂಡ ರೈಡರ್ ಆಗಿದ್ದು, ಅರವತ್ತ್ಮೂರು ಲಕ್ಷಕ್ಕೆ ಇವರನ್ನು ಖರೀದಿ ಮಾಡಲಾಗಿದೆ. ಜತಿನ್ ಇವರು ಕೂಡ ರೈಡರ್ ಆಗಿದ್ದು, ಇವರನ್ನು ಹದಿಮೂರು ಲಕ್ಷಕ್ಕೆ ಖರೀದಿ ಮಾಡಲಾಗಿದೆ. prokabaddi ಆಕ್ಷನ್ನಲ್ಲಿ bengalurubulls ತಂಡವು ಸ್ಟಾರ್ ರೈಡರ್ ಆದಂತಹ ಅಜಿಂಕ್ಯ ಪವಾರನ್ನು ಒಂದು ಪಾಯಿಂಟ್ ಒಂದು ಸೊನ್ನೆ ಏಳು ಕೋಟಿಗೆ ಖರೀದಿ ಮಾಡಿದರೆ, ಇನ್ನೊಂದು ಕಡೆ ಮುಖ್ಯವಾಗಿ ಪ್ರೋ ಕಬಡ್ಡಿಯ ಇತಿಹಾಸದ ಅತ್ಯಂತ ದುಬಾರಿ ಆಟಗಾರ ಆದಂತಹ pradeepnarwal ಅವರನ್ನು ಎಪ್ಪತ್ತು ಲಕ್ಷಕ್ಕೆ ಖರೀದಿ ಮಾಡಿದ್ದಾರೆ. ಈ ಬಾರಿ bengalurubulls ತಂಡವು ಬರೆಯುವುದು ಹೊಸ ದಾಖಲೆಯನ್ನು, ಸೃಷ್ಟಿಸುವುದು ಇತಿಹಾಸವನ್ನು. ಬಲಾಢ್ಯರಲ್ಲಿ ಬಲಾಢ್ಯರು, ಬಲಭೀಮ ಚಾಲುಕ್ಯರು ತುಂಬಿಕೊಂಡಿರುವ ಈ ನಮ್ಮ bengalurubulls ತಂಡವು ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಜಯಶಾಲಿಗಳಾಗಲಿ ಎಂದು ಪ್ರತಿಯೊಬ್ಬ ಕನ್ನಡಿಗರು ಹಾರೈಸೋಣ. ಧನ್ಯವಾದಗಳು.